ನಮ್ಮ 31 ಸದಸ್ಯರು, ಅದರಲ್ಲಿ 11 ಸದಸ್ಯರು ಸ್ಥಾಯಿ ಸಮಿತಿ ಸದಸ್ಯರಾಗಿದ್ದಾರೆ. ಅದರಲ್ಲಿ ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಕೃತಜ್ಞತೆ ಹಾಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ತೀವ್ರ ಪೈಪೋಟಿ ಇತ್ತು, ನಿಮ್ಮನ್ನ drksudhakar ಅವರು ಆಯ್ಕೆ ಮಾಡಿದ್ದಾರೆ, ಏನು ಹೇಳ್ತೀರಿ?
ಎಲ್ಲ ನಮ್ಮ ಸಂಸದರು ಆನಂದ್ ರೆಡ್ಡಿ, ಮಾಜಿ ಅಧ್ಯಕ್ಷರು, 31 ಜನ ಸದಸ್ಯರು ಎಲ್ಲ ಯಾವುದೇ ಅಡೆತಡೆ ಇಲ್ಲದೆ ಆಗಿದೆ.
ಯಾವ ರೀತಿ ಒಂದು ಆಡಳಿತ ಗುರಿ ಇಟ್ಕೊಂಡಿದ್ದೀರಾ ಸರ್?
ಮುಂದೆ ನಮಗೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ನನ್ನ ಶಕ್ತಿ ಮೀರಿ ಯಾವುದೇ ಒಂದು ಅಡೆತಡೆ ಇಲ್ಲದೆ 31 ಜನ ಸದಸ್ಯರನ್ನು ನಾನು ಒಳಗೊಂಡು ಆರೋಗ್ಯ ಆಗಲಿ, ಸ್ವಚ್ಛತೆ ಆಗಲಿ, ಬೀದಿ ದೀಪ, ಬೇರೆ ಏನಾದರೂ ಆಗಲಿ, ನನ್ನ ಲಿಮಿಟ್ಗೆ ಏನು ಬರುತ್ತೋ ಅದು ನಾನು ಖಂಡಿತ ಶಕ್ತಿ ಮೀರಿ ನಾನು ಮಾಡ್ತೀನಿ ಅಂತ ನಾನು ಭರವಸೆ ಪಡ್ತೀನಿ.
ಇನ್ನೊಂದು 80 ದಿನ ಸಿಗ್ಬೋದು ನಿಮ್ಗೆ ಆಡಳಿತ.
ಹೌದು,
ಇದು ಹಿಂದೆನೇ ಆಯ್ಕೆ ಮಾಡಿದ್ರೆ ಇನ್ನೊಂದಷ್ಟು ದಿನ ಕಾಲಾವಕಾಶ ಸಿಗ್ಬೋದಿತ್ತಲ್ಲ ಅಂತ ಬೇಸರ ಇದೆಯಾ ಏನು?
ಮಾಡಬೇಕಾಗಿತ್ತು, ಸ್ವಲ್ಪ ಕಾರಣಾಂತರಗಳಿಂದ ಮಾಡೋದಕ್ಕಾಗಲಿಲ್ಲ.
బాబమ్మ తబ్బిబ్బైపోను.